ಹಾಯ್ ಗೈಸ್, ಬಿಗ್ ಬಾಸ್ನಲ್ಲಿ ಏನೆಲ್ಲ ಆಗ್ತಿದೆ ಅಂತ ನೋಡ್ಕೊಬರೋಣ. ಹೌದು ಗೈಸ್, ಕಿಚ್ಚರ್ ಅವರು ಆಲ್ರೆಡಿ ಎಂಟ್ರಿ ಕೊಟ್ಟಿದ್ದಾರೆ. ಈ ಒಂದು ಪ್ರೋಮೋ ಎಲ್ಲಿ ಸಿಗ್ತಾ ಇದೆ ಅಂತ ತುಂಬ ಜನ ಕೇಳ್ತಾ ಇದ್ರೆ. ಹೌದು ಗೈಸ್, ಕಲರ್ಸ್ ಕನ್ನಡ ಅವರ ಒಂದು ಇನ್ಸ್ಟಾ ಪೇಜ್ ಏನಿದೆ ಅದು ಕಾಪಿರೈಟಿಂದ ಪೇಜ್ ಅದು ಡಿಲೀಟ್ ಆಗಿದೆ. ಸೊ ಅದು ರಿಕವರಿ ಮಾಡ್ತಾರೋ ಇಲ್ವೋ ಅಂತ ನಾಳೆ ನೋಡಬೇಕು. ಸೊ ಈ ಒಂದು ಪ್ರೋಮೋ ಎಲ್ಲನೂ ಕೂಡ ಎಲ್ಲಿ ಅಪ್ಡೇಟ್ ಮಾಡ್ತಾ ಇದ್ದಾರೆ ಅಂದರೆ ಜಿಯೋ ಹಾಟ್ಸ್ಟಾರ್ ಕನ್ನಡ ಅಂತ ಒಂದು ಇನ್ಸ್ಟಾಗ್ರಾಮ್ ID ಇದೆ. ಆ ಒಂದು ಐಡಿಲಿ ಈ ಒಂದು ಪ್ರೋಮೋಗಳನ್ನ ಅಪ್ಡೇಟ್ ಮಾಡ್ತಾ ಇದ್ದಾರೆ. ಓಕೆ ಗೈಸ್, ಈ ಒಂದು ಕಂಟೆಂಟ್ ಬಗ್ಗೆ ಮಾತಾಡೋಣ. ಹೌದು ಗೈಸ್, ಕಿಚ್ಚರ್ ಅವರು ಈ ಒಂದು ಬಿಗ್ ಬಾಸ್ಗೆ ಎಂಟ್ರಿ ಕೊಟ್ಟಿದ್ದಾರೆ. ಅಂದರೆ ವಾರದ ಕತೆ ಕಿಚ್ಚನ್ ಜೊತೆಗೆ ಎಂಟ್ರಿ ಕೊಟ್ಟಿದ್ದಾರೆ. ಕೊಟ್ಟಾದ ಕೂಡ ಸಾಕಷ್ಟು ಮಾತುಕತೆ ಎಲ್ಲ ಆದ ನಂತರ ಸೊ ರಕ್ಷಿತಾರವರ ಟಾಪಿಕ್ನ ತಗೋತಾರೆ. ಟಾಪಿಕ್ನ ತಗೊಂಡು ರಕ್ಷಿತಾರವರು ಬೇಡದೇ ಇರೋ ಜಾಗದಲ್ಲಿ ಮೂಗನ್ನು ತೋರಿಸ್ತಾರೆ ಅಂತ ಒಂದು ಸ್ಟೇಟ್ಮೆಂಟ್ನ ಕೊಡ್ತಾರೆ. ಇದೆಲ್ಲ ಆದ ನಂತರ ರಕ್ಷಿತಾ ಏನಿದ್ದಾರೆ ಇವರು ಫೇಕ್ ಅಂತ ಒಂದು ಸ್ಟೇಟ್ಮೆಂಟ್ನ ಕೊಟ್ಟು ಅಲ್ಲಿರುವಂಥ ಕಂಟೆಸ್ಟೆಂಟ್ಗಳ ಅಭಿಪ್ರಾಯ ಕೇಳ್ತಾ ಇದ್ದಾರೆ. ಮೊದಲಿಗೆ ಅಶ್ವಿನಿ ಗೌಡರವರ ಅಭಿಪ್ರಾಯ ಕೇಳ್ತಾರೆ. ಹೌದು ಸರ್, ಅವಳಿಗೆ ನೆಸೆಸಿಟಿನೇ ಇರಲ್ಲ, ಅಲ್ಲಿ ಮೂಗನ್ನ ತೋರಿಸ್ಕೊಂಡು ಬರ್ತಾಳೆ, ಸುಮ್ಮನೆ ಜಗಳ ತೆಗಿತಾಳೆ. ನಂತರ ಅವಳು ಜಗಳ ಮಾಡಬೇಕಿದ್ರು ಕೂಡ ಜಗಳ ಮಾಡ್ತಾ ಇದ್ದಾಳೆ ಅನ್ನೋ ರೀತಿ ಕಾಣೋದಿಲ್ಲ, ಸುಮ್ಮನೆ ಡ್ಯಾನ್ಸ್ ಮಾಡ್ತಾನೆ ಜಗಳ ಮಾಡ್ತಾಳೆ. ಸೊ ಅದು ಸೀರಿಯಸ್ ಜಗಳನೂ ಆಗಿರೋದಿಲ್ಲ, ಏನಿಲ್ಲ, ಸುಮ್ಮನೆ ಅವಳಿಗೆ ಬೇಕಿಲ್ಲದಿರೋ ವಿಚಾರದಲ್ಲಿ ಮೂಗನ್ನ ತೋರಿಸ್ತಾಳೆ ಅಂತ ಅವ್ರು ಹೇಳ್ತಾ ಇದ್ದಾರೆ. ನಂತರ ರಿಷಿಕಾ ಹೇಳ್ತಾ ಇದ್ದಾರೆ, ಸರ್ ಜಗಳ ಮಾಡ್ಬೇಕಾದ್ರೆ ನಾವೆಲ್ಲ ಅಬ್ಸರ್ವ್ ಮಾಡಿದ್ದೀವಿ, ಕಂಟಿನ್ಯೂ ಆಗಿ ಅಚ್ಚ ಕನ್ನಡ ಅಂದರೆ ಎಲ್ಲೂ ಕೂಡ ತೊಲ್ಲೋದಿಲ್ಲ, ಅದು ಇದು ಅನ್ನೋದಿಲ್ಲ, ನೀಟಾಗಿ ಜಗಳ ಆಡ್ತಾಳೆ. ಈ ಒಂದು ಜಗಳ ಎಲ್ಲ ಆದಮೇಲೆ ಅದು ಇದು ಅಂತಾಳೆ. ನಂತರ ಈ ಒಂದು ವೀಕೆಂಡ್ ಎಪಿಸೋಡ್ ಬಂದರೆ ಅದು ಇದು ಅಂತ ಶುರು ಮಾಡ್ತಾಳೆ. ಸೊ ಇದನ್ನು ನೋಡ್ತಾ ಇದ್ದರೆ ಇವಳು ಕಂಟೆಂಟ್ಗೋಸ್ಕರ ಹಿಂಗೆ ಮಾಡ್ತಿದ್ದಾಳ, ಇಲ್ಲ ಪ್ಲ್ಯಾನ್ ಮಾಡಿ ಮಾಡ್ತಿದ್ದಾಳ ಅಂತ ನಮಗೆ ಡೌಟ್ ಬರೋದಂತೂ ನಿಜ ಅಂತ ಹೇಳ್ತಾರೆ. ನಂತರ ಕಾಕ್ರೋಚ್ ಕೇಳಿದಾಗ ಹೌದಣ್ಣ, ರಕ್ಷಿತನ ನೋಡಿದ್ರೆ ಫೇಕ್ ಅಂತ ಅನಿಸುತ್ತೆ ಅಂತ ಅವರು ಕೂಡ ಹೇಳ್ತಾರೆ. ಸೊ ನಂತರ ಕಿಚ್ಚರ್ ಅವರು ಹೇಳ್ತಾ ಇದ್ದಾರೆ, ಈ ಮನೆಯಲ್ಲಿ ಕೆಲವ್ರಿಗೆ ಕೆಲವ್ರನ್ನ ಕಂಡ್ರೆ ಆಗೋದಿಲ್ಲ, ಓಕೆನಾ, ಇದನ್ನು ನಾನು ಇಲ್ಲಿಗೆ ಬಿಡ್ತೀನಿ, ನೀವೇ ಅರ್ಥ ಮಾಡ್ಕೊಳ್ಳಿ ಅಂತ ಅವರು ಇಂಡೈರೆಕ್ಟಲ್ಲಿ ಹೇಳ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಈ ರೀತಿಯಾಗಿ ಇವತ್ತಿನ ಒಂದು ಎಪಿಸೋಡ್ ನಡೀತಾ ಇದೆ. ಈ ಒಂದು ಸೀಸನ್ 12ರಲ್ಲಿ ನಿಮ್ಗೆ ಇಷ್ಟವಾದ ಫೇವ್ರೇಟ್ ಕಂಟೆಸ್ಟೆಂಟ್ ಯಾರು ಅಂತ ಕಮೆಂಟ್ ಮಾಡಿ ನೋಡೋಣ, ಯಾರ ಹೆಸರು ಜಾಸ್ತಿ ಕಮೆಂಟ್ ಮಾಡ್ತೀರಾ ಅಂತ. ಓಕೆ ಗೈಸ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.